ಮಾತಾಡಿ ಮಾತಾಡಿ ಮೋದಿಗೆ ಮಾತಾಡ್ತೀರಾ?
ರೇ, ಯಾವ ಟ್ಯಾಕ್ಸಿನ ಬಗ್ಗೆ ಮಾತಾಡಿದ್ರೆ ಯಾವುದ್ರ ಬಗ್ಗೆ ಮಾತಾಡ್ತಾರೆ?
ನೀವು ಮಾತಾಡಿಲ್ವಾ ಆದ್ರೆ ರಾಜ್ಯ ಸರ್ಕಾರದ ಬಗ್ಗೆ? ನೀವೆಲ್ಲರೂ ಮಾತಾಡಿಲ್ವಾ?
ನೀವು ಕೊಟ್ಟಿಲ್ಲ ಅನ್ನೋದು ಈ ಸುಳ್ಳಾದ್ರೆ ನಾಳೆ ಬೆಳಿಗ್ಗೆ ನೀನ್ ಟೈಮ್ ತಗೊಂಡು ಹಿಂಗ್ ಶಿವಲಿಂಗ ಅವರು ಸುಳ್ಳು ಹೇಳಿದ್ರಿ ಸದನಕ್ಕೆ ಅಂತ ಹೇಳು.
ನಿಮ್ಮ ಬಾಯಲ್ಲಿ ಈ ರೀತಿ ಮಾತಾಡಬಾರ್ದು ನೀವು. ನೀವು ನೀವು ಈ ರೀತಿಯಾಗಿ ಮಾತಾಡಬಾರ್ದು.
ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಟ್ಯಾಕ್ಸ್ ಇಲ್ದಲೆ ಕೇಂದ್ರ ಸರ್ಕಾರ ನಡೀತಾ ಆಯ್ತಾ? ಇಲ್ಲಿ ಮಾತಾಡ್ಕೊಡುದು ಅಂದ್ರೆ ಏನ್ ಮಾತಾಡ್ಬೇಕು ನಾವು? ಅಧ್ಯಕ್ಷರೇ, ಈಗ ನಾನು ಹೇಳ್ತಕ್ಕಂಥ ವಿಚಾರ ಇಷ್ಟೇ, ಯಾರನ್ನು ಟೀಕೆ ಮಾಡೋದಲ್ಲ.
ಇಲ್ಲ, ಗಲಾಟೆ ಆಗ್ಬೇಕಂತೆಲ್ಲ ಮಾತಾಡಬೇಡಿ ಶಿವಲಿಂಗೌಡ್ರೆ.
ನೀವು ಬೇಕಾದಷ್ಟು ಟೀಕೆ ಮಾಡಿದ್ರಿ, ನಾವೇನಾರ ಇದ್ ಮಾಡಿದ್ವಾ?
ನೀವು ಯಾಕೆ ಮಾತಾಡ್ತೀರಿ ಅಲ್ಲಿ ಕೂತು?
ಅಧ್ಯಕ್ಷರೇ, ನಿನ್ನೆ ಹನ್ನೆರಡು ಗಂಟೆಗೆ ಚಾಲೂ ಮಾಡಿದವ್ರು ಇವತ್ತು ಹನ್ನೆರಡು ಗಂಟೆ ಮಟ ಬೀದಾರ.
ನೋಡ್ರಿ, ಕೇಂದ್ರ ಇಲ್ದಲನೆ ರಾಜ್ಯ ಇಲ್ಲ, ರಾಜ್ಯ ಇಲ್ದಲೆ ಕೇಂದ್ರ ಇಲ್ಲ.
ಕೋನರೆಡ್ಡಿ ಅವರೇ,
ಇದು ಒಕ್ಕೂಟ ವ್ಯವಸ್ಥೆ. ಈ ಒಕ್ಕೂಟ ವ್ಯವಸ್ಥೆನಲ್ಲಿ ನಾವಿಬ್ರೂ ಸರಿಯಾಗಿ ಹೋದ್ರನೆ ಈ ರಾಜ್ಯದ ಸರ್ವತೋಮುಖವಾದಂಥ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದ ರಾಜ್ಯನೂ ತಪ್ಪು ಮಾಡಿರೋದನ್ನ ಹೇಳ್ತೀವಿ, ಕೇಂದ್ರನೂ ತಪ್ಪು ಮಾಡಿರೋದನ್ನ ಹೇಳ್ತೀವಿ. ಈಗ ನಾವು ನೀವುಗಳೆಲ್ಲ ಸೇರೇನು ಗ್ರಾಂಟ್ ಬೇಕು ಗ್ರಾಂಟ್ ಬೇಕು ಅಂತೇಳಿ ಇಲ್ಲಿ ಜಪ ಮಾಡ್ತಾ ಇದೀವಿ, ಇದು ಮಾ ಒತ್ತಡ ಮಾಡ್ತಾ ಇದೀವಿ. ಅದಕ್ಕೆ ಏನು ಕೆಲವು ಸನ್ನಿವೇಶಗಳು, ಕೆಲವು ಕಾನೂನುಗಳು ತೊಡಕಾಗಿದ್ದಾವೆ. ಆ ತೊಡಕನ್ನ ನಾವು ನೀವುಗಳೆಲ್ಲ ಒಟ್ಟಿಗೆ ಸೇರಿಸಿ ನಿಭಾಯಿಸಿ ಆ ಗ್ರಾಂಟನ್ನು ತಂದು ಇಲ್ಲಿ ಈ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ಏನು ಸ್ವಲ್ಪ ಕುಂಠಿತ ಕುಂಠಿತ ಅಂತಕ್ಕಂಥದ್ದನ್ನ ಬಹಳ ಒತ್ತಡ ಮಾಡಿ ಹೇಳ್ತಾ ಇದ್ದೀರಿ. ಅದನ್ನು ಸರಿಪಡಿಸಕ್ಕೆ ನಾವು ನೀವೆಲ್ಲ ಒಟ್ಟಿಗೆ ಹೋರಾಟ ಮಾಡೋಣ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು. ಅದು ಬಿಟ್ಟು ನಾ ಬರೀ ಒಬ್ಬರನ್ನೇ ಬೈಕಿಂಗ್ ಕೂತ್ಕೊಂಡ್ರೆ ಈಗ ಫ್ರಂಟ್ ನಿಮ್ಮ ಹತ್ರ ಹೇಳಿಸ್ಕೊಂಡ್ ಮಾತಾಡ್ಬೇಕೇನ್ರಿ ನಾನು? ಅಲ್ಲ, ಯಾಕೆ ಹಿಂಗೆಲ್ಲ ಆಡ್ತೀರಿ? ನಾವು ನಿಮ್ ಮಾತಾಡಿದಾಗ ನಿನ್ನಿಂದ ಸುಮ್ಮ ಕೂತಿಲ್ವಾ? ಸ್ವಲ್ಪ ಇರ್ರಿ, ಯಾಕೆ ಹಿಂಗೆಲ್ಲ ಮಾತಾಡ್ತೀರಿ? ಸ್ವಲ್ಪ ಇರ್ರಿ. ಏನು ಒಳ್ಳೆ. ಆಮೇಲೆ ಇವತ್ತು ಏನು ಸಂದರ್ಭ ಬಂದಿದೆ, ಆ ಸಂದರ್ಭನ ಈಗ ಇರ್ತಕ್ಕಂಥ ಸನ್ನಿವೇಶನ ಹೇಳ್ತೀನಿ. ಆ ಸನ್ನಿವೇಶದಲ್ಲಿ ಯಾರು ತಪ್ಪು ಯಾರು ರೈಟು ನೀವೇ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಂದೇನು ಚಿಂತೆ ಇಲ್ಲ. ಇಲ್ಲಿ ಎಲ್ಲವೂ ವಿಚಾರಗಳು ಎಲ್ಲರೂ ತಿಳ್ಕೊಂಡಿರ್ತಾರೆ ಅಂತಕ್ಕಂಥದ್ದಲ್ಲ, ಎಲ್ಲರೂ ತಿಳ್ಕೊಂಡಿರ್ತಾರೆ. ಆದರೆ ಇವತ್ತು ನಾವು ಏನಾದರೂ ಮಾಡಿ ಹೋರಾಟ ಮಾಡಿ ಈ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಇದನ್ನ ತರಬೇಕು, ಕೆಲವು ಹಣನ ತರಬೇಕು. ಹಣನ ತಂದು ಒಂದು ಏನು ಕೆಲವೊಂದು ಯೋಜನೆಗಳಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸನ ಸರಿಪಡಿಸೋದಕ್ಕೆ ಸರ್ಕಾರದ ಗಮನ ಸೆಳಿತೀನಿ ನಾನಷ್ಟೇ, ಇನ್ಯಾರನ್ನು ಏನು ಇದು ಮಾಡೋದಿಲ್ಲ.
ಈಗ ಒಕ್ಕೂಟ ವ್ಯವಸ್ಥೆನಲ್ಲಿ ನಾವು ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯದಲ್ಲಿ ಏನಾಯ್ತು, ಈಗ ನಾವು ಹಿಂಗೆ ಇದು ಮಾಡ್ತಾ ಇದ್ವಿ, ಬಹಳ ಪ್ರಮಾಣದಲ್ಲಿ ನಮಗೆ ಟ್ಯಾ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಇದ್ವಿ. ಹಿಂದೆ ಒನ್ ನೇಷನ್ ಒನ್ ಟ್ಯಾಕ್ಸ್ ಅನ್ನು ತಂದಾಗ ಏನಾಯ್ತು, ನಮ್ಮ ಭಾಗವನ್ನ ಅರ್ಧ ಭಾಗವನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಒನ್ ನೇಷನ್ ಟ್ಯಾಕ್ಸ್ ಅಂತ ಬಂತು. ಭಾರತ ದೇಶ ಒಕ್ಕೂಟ ವ್ಯವಸ್ಥೆ ನಾವು ಒಪ್ಪಲೇಬೇಕು, ಒಪ್ಪಿದೋ ಕೊಟ್ಟು. ಆದ್ರೆ ಆ ಒಕ್ ಆ ಜಿ ಎಸ್ ಟಿ ತರಬೇಕಾದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯದಲ್ಲಿ ಆದಂಥ ಒಪ್ಪಂದ ಜಾರಿಯಾಗಿಲ್ಲ. ಅದರಿಂದ ನಮಗೆ ದುಡ್ಡಿನ ಹೊಡೆತ ಬಿದ್ದಿದೆ. ಅದು ಜಾರಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಇದು. ಏನು ಅವತ್ತು ಹೇಳಿದ್ದು, ಒಂದು ವೇಳೆ ಹಿಂದೆ ನಮ್ಮದು ವ್ಯಾಟ್ ಇತ್ತು, ವ್ಯಾಟ್ ಟ್ಯಾಕ್ಸ್ ಇತ್ತು ಕರ್ನಾಟಕ ರಾಜ್ಯದಲ್ಲಿ. ನಾವು ನಮ್ಮದೇ ಆದಂಥ ಸ್ವತಂತ್ರವಾದಂಥ ಟ್ಯಾಕ್ಸನ್ನು ಹಾಕ್ತಾ ಇದ್ದು, ಹಾಕಿ ನಮ್ಮ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದು. ಆ ಸಂದರ್ಭದಲ್ಲಿ ಏನಾಯ್ತು, ಒನ್ ನೇಷನ್ ಒನ್ ಟ್ಯಾಕ್ಸ್ ಬಂದಾಗ ಒಂದು ವೇಳೆ ಏನಾದ್ರೂ ಕರ್ನಾಟಕ ರಾಜ್ಯಕ್ಕೆ ಹಣಕಾಸಿನ ಮುಗ್ಗಟ್ಟು ಮತ್ತೆ ಆ ಹಿಂದೆ ಬರ್ತದಂಥ ಟ್ಯಾಕ್ಸ್ಗೆ ಏನಾದರೂ ಕಡಿಮೆ ಉತ್ಪತ್ತಿ ಆದರೆ, ಹಣ ಬಂದರೆ ನಾವು ಆ ಗ್ಯಾಪನ್ನು ತುಂಬಿಕೊಡ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ಆ ಕಾನೂನನ್ನು ಪಾಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದಲ್ಲೇ ತೀರ್ಮಾನ ಆಯಿತು. ಅದರಂತೆ ಕೇಂದ್ರ ಸರ್ಕಾರವು ಪಾಪ ಇಪ್ಪತ್ತೆರಡನೇ ಇಸ್ವಿವರೆಗೆ ಆ ಗ್ಯಾಪನ್ನು ತುಂಬಿಕೊಟ್ರು. ತುಂಬಿಕೊಟ್ಟಾದ್ಮೇಲೆ ನಮಗೆ ಸ್ವಲ್ಪ ಸಲೀಸಾಗಿ ಇಪ್ಪತ್ತೆರಡನೇ ಇಸ್ವಿವರೆಗೆ ಆರ್ಥಿಕ ವ್ಯವಸ್ಥೆ ಸರಿ ಹೋಯ್ತು. ಇಪ್ಪತ್ತೆರಡು ಆದಮೇಲೆ ಇವತ್ತು ಆ ಗ್ಯಾಪನ್ನು ನಿಲ್ಲಿಸಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆ ಗ್ಯಾಪನ್ನು ನಿಲ್ಲಿಸಿರೋದ್ರಿಂದ ನಮಗೆ ಬರ್ತಾ ಇದ್ದಂಥ ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಕೋಟಿ ಹಣ ಇವತ್ತು ನಮಗೆ
ತಪ್ಪ ತಮ್ಮ ತಮ್ಮ ನಾಲೆಜಿಗೆ ನಮ್ಮದೇನ್ ಗ್ಯಾಪ್ ಇಲ್ಲ ಇಲ್ಲ ನಮ್ಮ ಸ್ಟೇಟ್ ಬೇರೆ
ಬೆಲ್ಲದವ್ರ ಮಾತಾಡ್ಲಿ ಬಿಡ್ರಿ.
ರೇ ಇಪ್ಪತ್ತೆರಡು
ಸ್ಟೇಟ್ಗಳಿಗೆ ಗ್ಯಾಪ್ ಇದೆ.
ರೇ, ಆಮೇಲೆ ನೀವು ಮಾತಾಡ್ರಿ.
ಸಾವಿರ ಕೋಟಿ ಇತ್ರೆ ಆಮೇಲೆ ನೀವು ಕೊಡ್ರಿ.
ನಮ್ಮ ಸ್ಟೇಟಿಗೆ ಜಿ ಎಸ್ ಟಿ ಇಲ್ಲ.
ರೇ ಬೆಲ್ಲದವ್ರ, ಆಮೇಲೆ ಮಾತಾಡಿ, ಮಾತಾಡ್ಲಿ ಬಿಡ್ರಿ,
ಮಾನ್ಯವರು
ಮಾತಾಡ್ಲಿ.
ನೋಡಿ ನೋಡಿ ಇದು ಇದೇ ಮತ್ತೆ ನಿಮ್ದು ರೇ
ನಮ್ಮ ಜಿಲ್ಲೆಯಿಂದ
ಮಾನ್ಯವರು ಸ್ವಲ್ಪ ಹೇಳ್ರಿ,
ಹಿಂಗಾದ್ರೆ
ಮಾತಾಡಕ್ಕೆ ಬಿಡಲ್ವಲ್ಲ ನೀವು.
ರಾಜ್ಯಕ್ಕೆ ಬರುತ್ತೆ, ನಮ್ಮ ಜಿಲ್ಲೆಗೆ ಏನ್ ಕೊಟ್ಟಿದ್ದೀರಿ ಹೇಳಿ?
ನೋಡ್ರಿ ಚೆನ್ನಾಗಿರೋದಿಲ್ಲ ಮತ್ತೆ.
ನಮಗೆ ಶಾರ್ಟೇಜ್ ಇಲ್ಲ.
ನಮ್ಮ ಜಿಲ್ಲೆಯ ಟ್ಯಾಕ್ಸ್ ತಗೊಂಡು ನಮ್ಮ ಜಿಲ್ಲೆಗೆ ಸುಮ್ಮನೆ ನಮ್ಮ ಹಕ್ಕಲ್ವಾ ಅದು?
ರೇ ಇದು ಚೆನ್ನಾಗಿರಲ್ಲ, ಮರ್ಯಾದೆ ಸುಮ್ಮನೆ ಕೂತ್ಕೊಳ್ಳಿ.
ನಮ್ಮ ಟ್ಯಾಕ್ಸ್ ತಗೊಂಡು ನಮ್ಗೆ ಕೊಟ್ಟಿದ್ದೀರಾ ನೀವು, ನಮ್
ನೀವು ಹೇಳುವಾಗ ಹೇಳುವಂತ್ರಿ.
ವಸ್ತುಸ್ಥಿತಿ ಹೇಳಿದ್ರೆ ಜಗಳ ಮಾಡ್ತೀರಿ.
ಹಿಂಗಾಗಿ ನಾವು
ನಮ್ಮ ಟ್ಯಾಕ್ಸ್ ನಮ್ಮ ಜಿಲ್ಲೆ ಕೊಟ್ಟಿದ್ದೀರಾ ನೀವು?
ಯಾರು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಏ, ಅಲ್ಲ ನೀವು
ನಮ್ಮ ಜಿಲ್ಲೆ, ನಮ್ಮ ಹಕ್ಕು, ನಮ್ಮ ಹಣ, ನಮ್ಮ ತೆರಿಗೆ, ನಮ್ಮ ಹಕ್ಕು. ನಮ್ಮ ಜಿಲ್ಲೆಗೆ ಕೊಟ್ಟಿದ್ದೀರಿ?
ಅಲ್ಲ, ಕುಂದ್ರಪ್ಪ.
ನಮ್ಮ ರಾಜ್ಯದ ಹಕ್ಕು.
ಏ, ಅವ್ರು ಮಾತಾಡೋ ಮುಂದೆ ಯಾರು ಮಾತಾಡ್ಬೇಡ್ರಿ.
ನಮ್ಮ ರಾಜ್ಯದ ಹಕ್ಕು.
ಅವ್ರು ಈಗ ಚಾಲೂ ಮಾಡಿದಾರೆ, ಮಾತಾಡ್ಲಿ. ಮಾತಾಡಿದ್ಮೇಲೆ ನೀವು ಹೇಳೋ ಮುಂದೆ ಹೇಳುವಂತ್ರಿ.
ಥು, ಇಷ್ಟು ಕೆಟ್ಟ ಜನ ನಾನು. ರೇ ವಿರೋಧ ಪಕ್ಷದ ನಾಯಕರೇ, ನಾವು ನೀವು ಮಾತಾಡುವಾಗ ಹೆಂಗ್ರಿ ಮೌನ ಕೂತಿರ್ತೀವಿ?
ಅಲ್ಲ ರೀ, ನೆನ್ನೆ- ನೆನ್ನೆಯಿಂದ ಬಾಯಿ ಬಂದ ಬೈದಿದ್ದೀರಿ.
ಸುಮ್ಮ ಕೂರಕ್ಕೆ ಏನ್ ಏ, ಏನು ಇದು ಇದಾಯ್ತು? ವಿಧಾನಸಭೆ ಏನಿದು?
ನೆನ್ನೆಯಿಂದ ಬಾಯಿ ಬಂದ ಬೈದಿದ್ದೀರಿ.
ಏನು?
ನಿಮ್ಮನ್ನೇನು ಅನ್ನಂಗಿಲ್ಲ.
ಕರಾವಳಿ ವಿರೋಧ ಸರ್ಕಾರ ನೀವು.
ಕುಂದ್ರಪ್ಪ, ಕುಂದ್ರ.
ಏ, ಇದೆ.
ನಮ್ಮ ನಮ್ಮ ಜಿಲ್ಲೆಯಿಂದ
ಮರ್ಯಾದೆಯಿಂದ ಮಾತಾಡೋದ್ ಕಲ್ತ್ಕೊಳ್ಳಿ.
ಅಲ್ಲ, ಯಾಕೆ ನೀವು ದುಡ್ಡಿಲ್ಲ
ಏನ್
ಏನ್ ಕೊಟ್ಟಿದ್ದೀರಿ?
ಭಾಷಣ ಹೊಡಿತೀರಿ.
ಏಯ್,
ದುಡ್ಡು ಹೆಂಗ್ ತರಬೇಕು ಅಂತ ಕೇಳಿದ್ರೆ ಮತ್ತೆ ಎದ್ದು ನಿಂತು ವಿರೋಧ
ಕಳೆದ ಎರಡು ವರ್ಷದಲ್ಲಿ ಒಂದು
ಏಯ್, ಕುತ್ಕೊಳ್ರಿ
ಮಾಡುತ್ತೀರಿ.
ಏ, ಮಾತಾಡ್ತೀರಿ.
ಕುತ್ಕೊಳ್ರಿ.
ಏನೇನೋ ಮಾತಾಡಿ ಮಾತಾಡಿ ಮೋದಿಗೆ ಮಾತಾಡ್ತೀರಾ?
ರೇ, ಯಾವ ಟ್ಯಾಕ್ಸಿನ ಬಗ್ಗೆ ಮಾತಾಡಿದ್ರೆ ಯಾವುದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ?
ಅಣ್ಣ, ಅಭಿವೃದ್ಧಿಗೆ ಹಣ ಕೊಡಿ ಅಣ್ಣ, ಬೇರೆ
ಗೌಡ್ರ, ನೀವು ಮಾತಾಡ್ರಿ.
ನಾವು ಸುಮ್ಮನೆ ಕೂತಿರ್ಲಿಲ್ವಾ?
ಗೌಡ್ರ, ಶಿವಲಿಂಗೇಗೌಡ್ರ ಮಾತಾಡ್ರಿ.
ನೀವು ಕೊಟ್ಟಿಲ್ಲ ಅನ್ನೋದು ಈ ಸುಳ್ಳಾದ್ರೆ ನಾಳೆ ಬೆಳಗ್ಗೆ ನೀನ್ ಟೈಮ್ ತಗೊಂಡು ಹಿಂಗ್ ಶಿವಲಿಂಗ ಅವರು ಸುಳ್ಳು ಹೇಳಿದ್ರು ಸದನಕ್ಕೆ
ನೀವು ಈ ರೀತಿ ಎಲ್ಲ ಮಾತಾಡಬಾರ್ದು.
ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಏಯ್,
ಕೂರ್ರಿ, ಮಾತಾಡ್ರಿ.
ಏಯ್, ಯಾರು ಏಯ್, ಇಲ್ಲಿ ಎಲ್ಲಾರ್ಗು ಸಂಬಂಧ ಕೂತ್ಕೊಳ್ರಿ ಸುಮ್ಮನೆ.
ಮಾತಾಡ್ರಿ.
ಇಲ್ಲ.
ನೀನು ಎಂ ಪಿ ಇದಲ್ಲ, ನೀನು ಎಲ್ಲಿ ಈ ರಾಜ್ಯದಿಂದಲೇ ದುಡ್ಡು ಕೊಡೋದು ಅಲ್ಲಿಗೆ.
ಅಲ್ಲ, ದಯವಿಟ್ಟು ಕುತ್ಕೊಳ್ರಿ.
ಏ, ಇವ್ರು ಅಧ್ಯಕ್ಷ
ಹಂಗೆಲ್ಲ ಅಲ್ಲ, ಅವ್ರು ಮಾತಾಡಕತ್ತಾರ. ಏನ್ ತಪ್ಪು ಹೇಳಿದ್ರು? ಅಲ್ಲ, ಹಂಗಾರೆ ಮಾತಾಡೋದೇ ಬಿಟ್ಬಿಡ್ರಿ, ಯಾರು ಮಾತಾಡೋದೇ ಬೇಡ. ನೀವು ಈ ನಮೂನಿ ಹಿಂಗ್ ಮಾಡಿದ್ರೆ ಏನ್ ಮಾತಾಡ್ಬೇಕು, ಏನ್ ಕಲ್ಸ್ಬೇಕು, ಎಲ್ಲರೂ ಕೂಡಿ ಫಂಡ್ ತರಬೇಕು ಅನ್ನೋ ವಿಚಾರದಿಂದ ಅವ್ರು ಮಾತಾಡಕತ್ತಾರ.
ನೋಡಪ್ಪ. ಕಾಮತ್ತು.
ಅದನ್ನು ಕೇಳ್ರಿ, ಕೇಳ್ಕೊಳ್ಳೋ ತಾಳ್ಮೆನೂ ಇಲ್ಲ ನಿಮೀಗ, ಕೇಳ್ಕೊಳ್ಳೋ ತಾಳ್ಮೆನೂ ಇಲ್ಲ.
ಈಗ-
ಕುತ್ಕೊಳ್ರಿ ಗೌಡ್ರ, ಮಾತಾಡ್ರಿ.
ಈಗ ಕೆ- ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಟ್ಯಾಕ್ಸ್ ಇಲ್ದಲೆ ಕೇಂದ್ರ ಸರ್ಕಾರ ನಡೀತಾ ಆಯ್ತಾ? ಇಲ್ಲಿ ಮಾತಾಡಕೂಡ್ದು ಅಂದ್ರೆ ಏನ್ ಮಾತಾಡ್ಬೇಕು ನಾವು? ಕೇಂದ್ರದ ಮಾತಾಡಂಗಿಲ್ಲ ಅಂದ್ರೆ ಇನ್ಯಾವ್ದು ಮಾತಾಡ್ಬೇಕು? ರಾಜ್ಯದ ರಾಜ್ಯಕ್ಕೆ ತೊಂದರೆ ಆಗಿರೋದೇ ಕೇಂದ್ರದಿಂದ ತೊಂದರೆ ಆಗಿರೋದನ್ನೇ ಹೇಳ್ತಾ ಇರೋದು. ಏನ್ ಮಾತಾಡ್ತಾ ಇದೀರಿ ನೀವು?
ಇದು ಒಕ್ಕೂಟ ವ್ಯವಸ್ಥೆ. ಒಕ್ಕೂಟ ವ್ಯವಸ್ಥೆ ಬಗ್ಗೆ ಅರಿವಿದ್ದು
ನಮ್ಮ- ನಮ್ಮ
ಅರಿವಿದ್ದೇ ಮಾತಾಡಿ, ಇಲ್ಲಾಂದ್ರೆ ಯಾಕೆ ಬರ್ತೀರಿ ವಿಧಾನಸಭೆಗೆ?
ಏ, ಕೇಳೇ ಇಲ್ಲ. ಎಲ್ಲೇ
ರಾಜ್ಯದ ಒಕ್ಕೂಟದಲ್ಲಿ ಇಲ್ವಾ?
ಯಾರು ರಾಜ್ಯ
ನಮ್ಮ ಜಿಲ್ಲೆಗೆ ಒಂದು ಪೈಸೆ ಬಂದಿದೆ ಅಂತ ಹೇಳಿ.
ನಮಗೆ ಕೊಡ ಕೊಡ್ಬೇಕಾದ್ ಸರಿ ಕೊಟ್ರೆ ಯಾರು
ಯಾವ
ಏ,
ಕೇಳ್ತೀವಿ?
ಮಂತ್ರಿಗಳು ಒಂದು ಪೈಸೆ ಕೊಟ್ಟಿದ್ದಾರೆ ನಮ್ಮ
ನಮಗೆ ನಮ್ ಟ್ಯಾ- ಏ, ನಾವು ನಮ್ಮ ಒನ್
ಅದನ್ನ ಅದನ್ನ ನೀವು ಕೇಳಿ.
ಆಗಿರುವಾಗ ನಮ್ಮ ಜಿಲ್ಲೆ
ನೇಷನ್ ಒನ್ ಟ್ಯಾಕ್ಸ್ ಯಾಕೆ ತಗೊಂಡೋದ್ರು?
ಅಲ್ಲ ರೀ, ಶಾಸಕರು ಮಾತಾಡ್ತಿರ್ಬೇಕು.
ಏ, ಕಾಮತ್ ಅವ್ರು ಮಾತಾಡ್ಲಿ, ಏನ್ ಮಾತಾಡ್ತಾರೆ?
ನೀವು ಕೇಳ್ಬೇಕಾ ನೀವು ಕೇಳ್ಬೇಕಾಗಿರೋದು
ನಾವು
ನಮ್ಮ ಜಿಲ್ಲೆಯ ತೆರಿಗೆ ಹಣ ಎಲ್ಲೋಯ್ತು? ನಮ್ಮ ಹಕ್ಕು ಕೊಡಿ ಸ್ವಾಮಿ.
ರೇ, ರೇ, ಅಧ್ಯಕ್ಷರೇ,
ಐವತ್ತು ಕೋಟಿ ಕೊಡಿ.
ಯಾರು ಕೊಡ್ತಾ ಇಲ್ಲ?
ಅಧ್ಯಕ್ಷರೇ, ಏ, ಸದನ ಸರಿಯಾಗಿ ನಡೆಸ್ರಿ ಮುಚ್ಕೊಂಡು
ಏ, ನಿಮ್ ಜಿಲ್ಲೆಯಲ್ಲಿ ಕೆಲಸ ಇಲ್ವಾ? ನಿಮ್ ಜಿಲ್ಲೆಯಲ್ಲಿ ಗ್ಯಾರಂಟಿ ಯೋಜನೆ ಜಾರಿ ಇಲ್ವಾ? ನಿಮ್ ಜಿಲ್ಲೆಯಲ್ಲಿ ಜನಕ್ಕೆ ಶಕ್ತಿ ಯೋಜನೆ ಜಾರಿ ಇಲ್ವಾ?
ಹೋಗ್ರಿ, ಬಾಗ್ಲಾಕ್ಸ್ಕೊಂಡು ಹೋಗ್ರಿ.
ಕೊಡ್ರಿ ಗ್ಯಾರಂಟಿ, ಇನ್ನೂ ಜಾಸ್ತಿ ಕೊಡಿ.
ಏನ್ ನೀವೇ ಬರೀ ಕೊಟ್ಕೊಂಡು ಎಲ್ಲ ಬರೀ ಅವ್ರಿಗೆ ಕೊಟ್ಕೊಂಡು ಕೊಟ್ಕೊಂಡು ಸದನ ಹಾಳ್ ಮಾಡ್ತಾ ಇದ್ರಿ.
ಗ್ಯಾರಂಟಿ ನೀವು ಅಧಿಕಾರ ಕೊಡ್ಬೇಕು ಅಂತ ಹೇಳಿದ್ದು.
ಸದನದ ಗೌರವ ಹಾಳು ಮಾಡ್ತಾ ಇದ್ದೀರಿ.
ಇಡೀ ರಾಜ್ಯದಲ್ಲಿ ಒಂದೇ ಆಡಳಿತ, ಸಮಪಾಲು ಸಮಬಾಳು ನಾವು.
ಹಿಂಗ್ ಮಾಡಿದ್ರ ಚರ್ಚೆ ಹೆಂಗ್ ಆಗ್ಬೇಕು?
ನಿಮಗೆ ತಾರತಮ್ಯ ಅಲ್ಲ.
ಸ್ವಲ್ಪ ಹೇಳ್ರಿ.
ಒಂದೇ ಸರಿ ಮೂರುವರೆ ಲಕ್ಷದ
ಏ, ಒಂದ್ ವಿರೋಧ ಪಕ್ಷದ ನಾಯಕರೇ, ವಿರೋಧ ಪಕ್ಷದ ನಾಯಕರೇ, ಸ್ವಲ್ಪ ಹೇಳ್ರಿ.
ಏನು ವಿರೋ- ವಿರೋಧ ಪಕ್ಷದ ನಾಯಕರಿಗೆ ಎಷ್ಟು ಗೌರವ ಕೊಡ್ತೀವಿ ನಾವು?
ಡಾಕ್ಟ್ರೇ, ಕುತ್ಕೊಳ್ರಿ, ಅವ್ರು ಮಾತಾಡಕತ್ತಾರ, ಯಾಕೆ ಹಿಂಗ್ ಮಾಡ್ತೀರಿ?
ಆ, ನಾವು ತೊಂದರೆ ಮಾಡೋದಾಗ ಮಾಡಕ್ಕಾಗಲ್ಲ, ಕುಳ್ದಾಡಕ್ಕಾಗಲ್ಲ ನಮ್ ಕೈಲಿ.
ಹೇಳ್ರಿ ನಿಮ್ಮವ್ರಿಗೆ.
ನೀವು ನೀವು ಹೇಳ್ತೀರಿ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ, ನೀವ್ ಹೇಳ್ತೀರಿ.
ನಿಮ್ಮವ್ರಿಗೆ ಹೇಳ್ರಿ.
ಶಿವಲಿಂಗೇಗೌಡರು ಹೇಳಿದ್ದನ್ನು ಕಡತದಿಂದ ತೆಗೀಸ್ರಿ.
ನಾಳೆ ನಾಳೆ ನಾವು ನಾವು ಅದೇ ಮಾಡಿದ್ರೆ ಏನ್ ಮಾಡ್ತೀರಿ?
ಶಿವಲಿಂಗೇಗೌಡರು ಮಾತಾಡಿದ ಮಾತನ್ನ ಕಡತದಿಂದ ತಗ್ಸಿ ಎಂದೆ.
ಮರಣ ಕುಂದ್ರಿ.
ಅಲ್ಲಕ್ಕೆ ಒಂದ್ ನಿಮಿಷ.
ಹೌದ್ರಿ, ನಾಳೆ
ಏ ಬಿಡಪ್ಪ, ಕುತ್ಕೊಳ್ಳಪ್ಪ.
ಅವ್ರು ಮಾತಾಡಕ್ಕಲ್ಲ ಬಿಡ್ರಿ.
ನಾವು ಅದೇ ಮಾಡಿದ್ರೆ
ಶಿವ ಏ ಶಿವಲಿಂಗೇಗೌಡ್ರೆ, ನೀವು
ಆಯ್ತು ಬಿಡು.
ಆಯ್ತು, ಅಲ್ಲ ಅಲ್ಲ, ಆಯ್ತ್ರಿ, ನೀವು ನೀವೇ ನೀವು ಮಾತಾಡ್ಬೇಕಾದ್ರೆ ಸುಮ್ಮನೆ ಕೂತಿರಲ್ವಾ?
ಮಾತಾಡಿದ ಆ ಪದವನ್ನ ಬಳಕೆ ತೆಗೀರಿ, ಅದನ್ನ ತೆಗೀರಿ.
ಆಮೇಲೆ ಹೇಳೋಣ ಬಿಡು.
ನಾ ನಾವು ಅದೇ ಮಾಡ್ತೀವಿ ನೋಡಿ ಆಮೇಲೆ.
ಆ ಕಡತದಿಂದ ತೆಗೀರಿ.
ಈಗ
ಅವ್ರು ಆ ಮಾತಾಡಿದ ಶಬ್ದವನ್ನು ತೆಗೀರಿ. ಆ ಶಬ್ದ ಬೇಡ.
ಹೇಳಿ, ವಿರೋಧ
ಆಯ್ತು ತೆಗೀರಿ.
ಅದನ್ನ ಕಡತದಿಂದ
ಪಕ್ಷದ ನಾಯಕರು ಹೇಳ್ರಿ ಸುಮ್ಮನೆ ಕೂರಕ್ಕೆ.
ಬಾಲಣ್ಣ ಹೇಳಿದಾರೆ, ಆ ಶಬ್ದವನ್ನ ತೆಗೀರಿ.
ದಯಮಾಡಿ ಉಪಾಧ್ಯಕ್ಷ, ಯಾಕೆಂದ್ರೆ ಅವರ
ಅದು
ದಯವಿಟ್ಟು ದಯವಿಟ್ಟು ಕುತ್ಕೊಳ್ರಿ,
ಅವ್ರ ಹಿರಿಯ ಏನೋ ಸಂದರ್ಭ
ಆ ಶಬ್ದವನ್ನು ತೆಗೀರಿ.
ಮಾತಾಡಕ್ ಬಿಡ್ರಿ, ಮಾತಾಡ್ಲಿ ಅವ್ರು.
ಮಾತಾಡಿದಾರೆ, ಅದ್ರ ಬಗ್ಗೆ ನಾವು ಇದು ಮಾಡಲ್ಲ.
ಮಾತಾಡಕ್ ಯಾಕೆ ಹೆಂಗ್ ಮಾಡ್ತೀರಿ?
ಹೌದ್ರಿ, ಸುಮ್ನೆ ದೊಡ್ಡಂತ ಎತ್ಕೊಂಡು
ಏನೇ
ಕುತ್ಕೊಳ್ರಿ
ನಿಂತ್ಕೊಂಡ್ಬಿಡೋದು ಹೇಳೋದು.
ಸುಮ್ಮನೆ ಈ ತರ ಎಲ್ಲ ಮಾಡೋದು ಒಳ್ಳೇದಲ್ಲ ಇದು.
ಶಿವಕುಮಾರ್ ಅವ್ರು, ಕುತ್ಕೊಳ್ರಿ. ಆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.